ಹಾಯ್, ನಮಸ್ತೆ, welcome back to my channel. ಇವತ್ತಿನ ವ್ಲಾಗ್, ನಾವು ಕನ್ಯಾಕುಮಾರಿಗೆ ಬಂದಿದ್ದಾಗ ಬೋಟಿಂಗ್ ಹೋಗಿದ್ವಿ. ಆ ವಿಡಿಯೋನ ಈಗ ನೋಡಿ ಬರೋಣ ಬನ್ನಿ.
செல்ல தூக்கி போட்டு உடச்சு விட.
செல்லு இல்லையா?
என்ன செல்ல தூக்கி போட்டு உடச்சு விட.
ஆ. आगे जाइए। हम तो आगे। अन्ना आगे
ट्वेंटी फाइव. हाँ हाँ, ट्वेंटी दे दो।
তাই তোকেও ফেলে দেবো যখন। এই যে প্লেন, ওইটা হচ্ছে ওই যে রাস্তা, এটা পাথরের উপর দিয়ে যায়। সামনে দেখা, পাথরের উপর দিয়ে একটা মন্দির পর্যন্ত চলে যাবে।
ಫ್ರೆಂಡ್ಸ್, ಇದು ಓಂ ಶಕ್ತಿಗೆ ಹೋಗಿದ್ದಾಗ ನಾವು ಕನ್ಯಾಕುಮಾರಿಗೆ ಟ್ರಿಪ್ ಹೋಗಿದ್ವಲ್ಲ, ಆ ವಿಡಿಯೋ ಇದು. ಈ ವಿಡಿಯೋ ನಾನು ಹಾಕೇ ಇರಲಿಲ್ಲ ಬೋಟಿಂಗ್ದು, ಬರೀ ಸೂರ್ಯ ಉದಯಾಸ್ತ ಆಗೋದು ಮಾತ್ರ ಹಾಕಿದ್ವಿ. ಫ್ರೆಂಡ್ಸ್, ಅಲ್ಲಿನ ವಿಶೇಷತೆ ಅಂದರೆ ಏನಂದರೆ, ಫಸ್ಟು ಬೋಟ್ ಬರುತ್ತೆ, ಬೋಟಿಂಗ್ ಹೋಗೋದೇ ಒಂದು ರೋಮಾಂಚನಕಾರಿ ದೃಶ್ಯ ಅದು. ಅಲ್ಲಿ ಸ್ವಾಮಿ ವಿವೇಕಾನಂದರ ಸ್ಟ್ಯಾಚು ಇದೆ ಹಾಗೂ ಧ್ಯಾನ ಮಂದಿರ ಇದೆ. ಅಲ್ಲಿ ನೋಡಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಒಮ್ಮೆ ನೋಡಿ.
ಬೆಳಗ್ಗೆ ಅಲ್ಲಿ ನಿಂತ್ಕೊಂಡು ನೋಡಿದ್ವಿ ನಾವು. ಅಲ್ಲಿ ನಿಂತ್ಕೊಂಡು ನೋಡಿದ್ವಲ್ಲ ಬೆಳಗ್ಗೆ, ಅಲ್ಲಿ ನಿಂತಿದ್ದು ನಾವು.
ಫ್ರೆಂಡ್ಸ್, ಬೋಟಿಂಗ್ ಹೋಗೋ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ thank you.